ಚನ್ನಗಿರಿಯ ಪತಾಂಜಲಿ ಯೋಗ ಕೇಂದ್ರದ ವತಿಯಿಂದ ವಿಶ್ವಧ್ಯಾನ ಕಾರ್ಯಕ್ರಮವನ್ನು ಬ್ರಹ್ಮಕುಮಾರಿ ಮಹಾಲಕ್ಷ್ಮಿ ಉದ್ಘಾಟಿಸಿದರು. ತಾಲೂಕಿನ ಕೆಂಗಾಪುರ ಗ್ರಾಮದಲ್ಲಿ ನಡೆದ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಶಾಸಕ ಬಸವಂತಪ್ಪ ಉದ್ಘಾಟಿಸಿದರು.
ಮಾನವರು ಮಾನವರಾಗಿರಬೇಕು ನಮ್ಮ ಬಿಡಬಾರ್ದು. ತಮ್ಮ ಮಕ್ಕಳ ಬಗ್ಗೆ ಗಮನ ಹರಿಸಿ, ಮಕ್ಕಳ ಬಗ್ಗೆ ಚೆನ್ನಾಗಿ ಎಲ್ಲರೂ ವಿದ್ಯೆಯನ್ನು ಕಲಿಬೇಕು, ಅವ್ರಿಗೆ ಕೆಲಸಕ್ಕೆ ಹೋಗ್ಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಪೊಲೀಸ್ ಆಗಬೇಕು. ಇನ್ನು
ಚನ್ನಗಿರಿಯ ಬ್ರಹ್ಮಕುಮಾರಿ ವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಧ್ಯಾನ ದಿನಾಚರಣೆ ಕಾರ್ಯಕ್ರಮವನ್ನು Adhyanewsನ ಸಂಪಾದಕರಾದ ಸತೀಶ್ ಎಂ ಪವಾರ್ ಅವರು ಉದ್ಘಾಟನೆ ಮಾಡಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮವನ್ನು ಬಿಇಒ ಜಯಪ್ಪ ಉದ್ಘಾಟಿಸಿದರು. ಚನ್ನಗಿರಿ ತಾಲೂಕಿನ ದೇವರಹಳ್ಳಿ ನವೋದಯ ವಿದ್ಯಾಲಯ ಶಾಲೆಯಲ್ಲಿ ಗಣಿತ ದಿನಾಚರಣೆಯನ್ನು ಆಚರಿಸಲಾಯಿತು.
ಸಂಖ್ಯೆಗಳ ಸುಳಿಯು ಜಾದೂ ಲೋಕ, ಉತ್ತರ ಸಿಗದಿರೆ ಆಗುವುದು ಶೋಕ, ಸಿಕ್ಕರೆ ಉತ್ತರ ಅದು ರಸಪಾಕ, ಹೇಳುತ್ತ ನಲಿಯಿರಿ ಗಣಿತದ ಶ್ಲೋಕ. ಕೆಲವರಿಗಿದು ಅತೀವ ಕಷ್ಟ, ಮತ್ತೊಬ್ಬರಿಗಿದು ಹೇಳಲಾಗದಷ್ಟು ಇಷ್ಟ. ಕಲಿಯಿರಿ ಸೂತ್ರವನ್ನು ಬಹಳ ಸ್ಪಷ್ಟ, ಗಣಿತವೇ ಈ ಲೋಕಕ್ಕೆ ಸಿಕ್ಕ ಅದೃಷ್ಟ. ಆರ್ಯಭಟ ಕಂಡು ಹಿಡಿದನು ಶೂನ್ಯ, ಆರ್ಕಿಮಿಡಿಸನು ಅದರೊಳು ಗಣ್ಯ. ಗಣಿತಕ್ಕೆ ಇರುವುದು ಲೋಕದಲ್ಲಿ ಮಾನ್ಯ, ಗಣಿತವ ಕಲಿತರೆ ನೀನೇ ಧನ್ಯ. ಆಗದಿರಿ ಸಂಖ್ಯೆಗಳ ಸಮಸ್ಯೆಯಲ್ಲಿ ವಿಚಲಿತ, ಆಗಬೇಕಿದ್ದಲ್ಲಿ ಲೆಕ್ಕಗಳಿಗೆ ಪರಿಚಿತ, ಇರಬೇಕು ದೈನಂದಿನ ಬಳಕೆಯಲ್ಲಿ ಪರಿಣಿತ, ಕಲಿಯಿರಪ್ಪೋ ನಮ್ಮೆಲ್ಲರ ನೆಚ್ಚಿನ ಗಣಿತ. ಧನ್ಯವಾದಗಳು.